ನನ್ನ ಹಲ್ಸೆಟ್ನ ಯಾವ್ದೋ ನಾಯಿ ಮುಂಡೆ ಎತ್ಕೊಂಡು ಹೋಗ್ಬಿಟ್ಟಿದೆ.
ಹ್ಮ್
ನೀವು ದುಡ್ಡು ಕಟ್ಬಿಟ್ರೆ ನಾನೊಂದು ಹಲ್ ಸೆಟ್ ತಗೊಂಡ್ಬಿಡ್ತೀನಿ.
ನಿಮ್ಗೆ ಯಾಕ್ ಬೇಕು ಹಲ್ಸೆಟ್ಟು? ಆ ದುಡ್ಡೇನ್ ಮರದಲ್ಲಿ ಬಿಡುತ್ತೆ? ನೀವೇನೀಗ ನಲ್ಲಿ ಮೂಳೆ ಕರಿಬೇಕೆ?
ಚೈನಾದವ್ರ ಹತ್ರ ಸೂಪ್ ಕುಡ್ಕೊಂಡಿರೋದಲ್ವೇ? ಹೋಗ್ರಿ ಸುಮ್ನೆ.
ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ಒನ್ ವರ್ಡ್ ಚಾನಲ್ಗೆ ಸ್ವಾಗತ. ನಾವು ಈ ಒಂದು ವಿಡಿಯೋದಲ್ಲಿ ಹಾಸ್ಯ ಕಲಾವಿದ ತಮ್ಮ ಪ್ರತಿಭೆ ಮೂಲಕ ಹೊರಹೊಮ್ಮಿದ ನಮ್ಮ ರಂಗಾಯಣ ರಘು ಅವರು ಒಂದು ಸಿನಿಮಾಗೆ ಎಷ್ಟು ಸಂಭಾವನೆ ಪಡೀತಾರೆ ಎಂಬುದನ್ನು ತಿಳ್ಕೊಳ್ಳೋಣ. ನಾವೀಗ ಒಂದು ಸಿನಿಮಾ ಅಂತ ಅಂದರೆ ಅಲ್ಲಿ ಹೀರೋ ಅಥವಾ ಹೀರೋಯಿನ್ನು, ವಿಲನ್ಗಳು, ಹಾಸ್ಯ ಕಲಾವಿದರು ಎಲ್ಲ ಕೂಡ ಇರ್ತಾರೆ. ಒಂದು ಸಿನಿಮಾ ಹಿಟ್ಟಾಗಬೇಕು ಅಂತಂದರೆ ಅದರಲ್ಲಿ ಹೀರೋ ಜೊತೆಗೆ ಸ್ವಲ್ಪ ಕಾಮಿಡಿ ಜೊತೆಗಾರರು ಇರಲೇಬೇಕು. ಯಾಕಂದರೆ ಸ್ವಲ್ಪ ಕಾಮಿಡಿ ಇತ್ತು ಅಂತಂದರೆ ಒಂದು ಸಿನಿಮಾದಲ್ಲಿ ಎಂಟರ್ಟೈನ್ಮೆಂಟ್ ಕೂಡ ಕೂಡ ಇರುತ್ತದೆ. ಈಗ ಅದು ಅಲ್ಲದೆ ಈಗ ಕೆಲವು ಸಿನಿಮಾಗಳಲ್ಲಿ ಕೆಲವ್ರನ್ನ ನೀವು ನೋಡ್ಬೋದು, ಒಂದು ಸಿನಿಮಾಗಳಲ್ಲಿ ಕಾಮಿಡಿ ಇತ್ತು ಅಂತಂದರೆ ಅವರು ತುಂಬಾ ಎಂಜಾಯ್ ಮಾಡಿಕೊಂಡು ನೋಡ್ತಾರೆ. ಇನ್ನೊಂದು ಕೆಲವು ಸಿನಿಮಾಗಳಲ್ಲಿ ಬರೀ ಕ್ಲೈಮ್ಯಾಕ್ಸ್ ಸೀನ್ಗಳೇ ಇರುತ್ತೆ, ಬರೀ ಹಿಟ್ ಫೈಟಿಂಗ್ ಸೀನ್ಗಳೇ ಇರುತ್ತೆ. ಇಂಥವುಗಳನ್ನು ಜನರುಗಳು ಏನು ಮಾಡ್ತಾರೆ, ತುಂಬ ಇಷ್ಟಪಟ್ಟು ನೋಡುತ್ತಾರೆ. ನಾವಿಲ್ಲಿ ರಂಗಾಯಣ ರಘು ಅವ್ರನ್ನು ನೋಡೋದಂದರೆ ಇವರ ಪಾತ್ರಗಳು ಏನು ಕಾಮಿಡಿ ಮಾತ್ರ ಸೀಮಿತವಾಗಿಲ್ಲ. ಇವರು ಯಾವುದೇ ಪಾತ್ರ ಕೊಟ್ಟರು, ವಿಲನ್ ಪಾತ್ರ ಕೊಟ್ಟರು ಇವರು ತಮ್ಮ ಪಾತ್ರನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನೀವು ನೋಡಿರಬಹುದು ಇವರ ಪಾತ್ರವನ್ನು, ವಿಲನ್ ಪಾತ್ರ ಕೊಟ್ಟರು ಇವರು ತಮ್ಮದೇ ಆದ ನಟನೆ ಶೈಲಿಯ ಮೂಲಕ ವಿಲನ್ ಪಾತ್ರದಲ್ಲೂ ಹಾಸ್ಯ ಅಥವಾ ಕಾಮಿಡಿಯನ್ನು ಇವರು ಮಾಡಿರುವುದನ್ನು ನಾವು ಹೆಚ್ಚು ಗಮನಿಸಿರ್ತೇವೆ. ಇವರು ಈ ಒಂದು ಕಾಮಿಡಿ ಮೂಲಕ, ಈ ಒಂದು ನಟನೆಯ ಮೂಲಕ ಇವರು ಎಲ್ಲರ ಜನರ ಮನಸ್ಸನ್ನು ಸೆಳೆದಿದ್ದಾರೆ. ಅದ್ಭುತ ಪ್ರತಿಭೆಯನ್ನು ಹೊಂದಿರುವ, ತಮ್ಮ ಹಾಸ್ಯ ಕಚಗುಳಿಯ ಮೂಲಕ ಅಪಾರ ಅಭಿಮಾನಿ ಬಳಗವನ್ನು ಹೊಂದಿರುವ ರಂಗಾಯಣ ರಘು ಅವರ ಜೀವನದ ಸಣ್ಣ ಝಲಕ್ ಇಲ್ಲಿದೆ ನೋಡಿ. ಹೌದು, ದುನಿಯಾ ವಿಜಯ್ ಅವರ ಹಲವಾರು ಸಿನಿಮಾಗಳಲ್ಲಿ ರಂಗಾಯಣ ರಘು ಅವರು ಅದ್ಭುತ ಅಭಿನಯ ಪ್ರದರ್ಶನವನ್ನು ಕಂಡಿರ್ತೀವಿ. ಇವರು ತಲೆ ಬಾಚ್ಕೊಳ್ಳಿ ಪೌಡ್ರ್ ಹಾಕೊಳ್ಳಿ ಎಂಬ ಡೈಲಾಗ್ ಮೂಲಕವೇ ಖ್ಯಾತಿ ಪಡೆದ ರಂಗಾಯಣ ರಘು ಅವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ತುಮಕೂರು ಜಿಲ್ಲೆಯ ಪಾವಗಡದಲ್ಲಿ ಜನಿಸ್ತಾರೆ. ಸದ್ಯ ಇವರಿಗೆ ಇವಾಗ ಐವತ್ತಾರು ವರ್ಷ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಂಗಾಯಣ ರಘು ಅವರು ಹಂಸಲೇಖರವರ ಸುಗ್ಗಿ ಎಂಬ ಸಿನಿಮಾದ ಮೂಲಕ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ತಾರೆ. ತಮ್ಮ ಅದ್ಭುತ ನಟನೆಯ ಮೂಲಕ ಹಲವಾರು ಸಿನಿಮಾಗಳಲ್ಲಿ ಅವಕಾಶಗಳನ್ನು ಗಿಟ್ಟಿಸಿಕೊಂಡು ಇವರು ಪಾತ್ರಗಳನ್ನು ಅಚ್ಚುಕಟ್ಟಾಗಿ ಮಾಡಿರುವುದನ್ನು ನಾವು ನೋಡಿರ್ತೇವೆ. ಆದರೆ ಇಲ್ಲಿ ಹಂಸಲೇಖ ಅವರ ಸುಗ್ಗಿ ಸಿನಿಮಾ ಹೇಳುವ ಮಟ್ಟದಲ್ಲಿ ಯಶಸ್ಸು ತಂದುಕೊಡಲಿಲ್ಲ. ಆದರೆ ನಟ ವಿಜಯ್ ಜೊತೆ ನಟಿಸಿದ ದುನಿಯಾ ಸಿನಿಮಾ ರಂಗಾಯಣ ರಘು ಅವರಿಗೆ ದೊಡ್ಡ ಬ್ರೇಕ್ ಕೊಟ್ಟಂಥ ಹಾಗೂ ತುಂಬ ಫೇಮಸ್ ಮಾಡಿದಂಥ ಒಂದು ಸಿನಿಮಾ ಅಂತ ಹೇಳ್ಬೋದು. ಇಂದಿಗೂ ಕೂಡ ಸಕ್ಸಸ್ಫುಲ್ ಸಿನಿಮಾಗಳ ಮೂಲಕ ತಲೆ ಮೇಲೆ ಜನರಿಗೆ ಮನರಂಜನೆಯ ಕಚಗುಳಿ ಹಿಡಿತಿರುವ ರಂಗಾಯಣ ರಘು ಅವರು ಒಂದು ಕಾಲ್ ಶೀಟ್ಗೆ ಬರೋಬ್ಬರಿ ಐದರಿಂದ ಎಂಟು ಲಕ್ಷ ಸಂಭಾವನೆಯನ್ನು ಪಡೆದುಕೊಳ್ಳುತ್ತಾರೆ ಎಂದು ಮಾಹಿತಿ ಇದೆ. ತಮ್ಮ ಅದ್ಭುತ ನಟನೆಯ ಮೂಲಕ ಕನ್ನಡಿಗರ ಮನಸ್ಸನ್ನು ಗೆದ್ದಿರುವ ಇವರು ಇನ್ನೂ ಹೆಚ್ಚು ಅವಕಾಶಗಳು ಸಿಗಲಿ ಮತ್ತು ಕನ್ನಡಿಗರನ್ನು ಇದೇ ರೀತಿ ನಗಿಸುತ್ತಿರಲಿ ಎಂದು ಹಾರೈಸುತ್ತೇವೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಮರೆಯದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching video.